ದೇಶಾದ್ಯಂತ ಶ್ರೀರಾಮನವಮಿ ಸಂಭ್ರಮ ಜೋರಾಗಿದೆ. ಅಯೋಧ್ಯೆ ರಾಮ ಮಂದಿರ ಸೇರಿದಂತೆ ಭಾರತದಾದ್ಯಂತ ಇರುವ ರಾಮ ಮಂದಿರಗಳಲ್ಲಿ ರಾಮನವಮಿ ಆಚರಣೆಗೆ ಸಕಲ ಸಿದ್ಧತೆಗಳು ನಡೆಯುತ್ತಿವೆ. ಈ ಹೊತ್ತಿನಲ್ಲಿ ಕರ್ನಾಟಕದ ಐದು ಪ್ರಸಿದ್ಧ ರಾಮ ದೇಗುಲಗಳ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಶ್ರೀರಾಮನವಮಿ ಸಂಭ್ರಮವನ್ನು ಒಮ್ಮೆಯಾದರೂ ಕಣ್ತುಂಬಿಕೊಳ್ಳಲೇಬೇಕು. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದಶರಥನಂದನ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಪ್ರಭುವಿನ ಹುಟ್ಟಿದ ದಿನವನ್ನು ಎಲ್ಲೆಡೆ ಶ್ರೀರಾಮನವಮಿ ಎಂದು ಆಚರಿಸ್ತಾರೆ. ಕರ್ನಾಟಕದಲ್ಲಿ ಶ್ರೀರಾಮದೇವರಿಗಾಗಿ ನಿರ್ಮಿಸಲ್ಪಟ್ಟಿರುವ ದೇವಾಲಯಗಳು ಕೆಲವೇ ಕೆಲವು ಇವೆಯಾದರೂ ಅಲ್ಲಿ ಶ್ರೀರಾಮನವಮಿ ಆಚರಣೆಯನ್ನು ಕಣ್ತುಂಬಿಕೊಳ್ಳೋ ಖುಷಿಯೇ ಬೇರೆ. ಹಾಗಾದರೆ ಕರ್ನಾಟಕದಲ್ಲಿ ಇರುವಂತಹ ಪ್ರಮುಖ ರಾಮ ದೇಗುಲಗಳು ಯಾವುವು, ಅಲ್ಲಿ ರಾಮನವಮಿಯನ್ನು ಆಚರಿಸುವ ಬಗೆ ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಚುಂಚನಕಟ್ಟೆ ಕೋದಂಡರಾಮಸ್ವಾಮಿ ದೇವಸ್ಥಾನ. ಮೈಸೂರಿನ ಕೃಷ್ಣರಾಜನಗರದಲ್ಲಿರುವ ಚುಂಚನಘಟ್ಟ ಎಂಬಲ್ಲಿರುವ ಕೋದಂಡರಾಮ ದೇವಾಲಯವು ಬಹಳ ವರ್ಷಗಳ ಇತಿಹಾಸವನ್ನೇ ಹೊಂದಿದೆ. ತ್ರೇತಾಯುಗದಲ್ಲಿ ವನವಾಸದ ವೇಳೆ ಶ್ರೀರಾಮಚಂದ್ರ ಪ್ರಭು, ಸೀತಾದೇವಿ ಹಾಗೂ ಲಕ್ಷ್ಮಣ ಇಲ್ಲಿಗೆ ಬಂದಿದ್ದರು ಎಂಬ ನಂಬಿಕೆಯಿದೆ. ಇಲ್ಲಿನ ಋಷಿ ಮುನಿಗಳಿಗೆ ಉಪಟಳ ಕೊಡುತ್ತಿದ್ದಂತಹ ಚುಂಚ ಹಾಗೂ ಚುಂಚಿ ಎಂಬ ಇಬ್ಬರು ರಾಕ್ಷಸರನ್ನು ಶ್ರೀರಾಮಚಂದ್ರನೇ ಸಂಹಾರ ಮಾಡಿದ್ದು, ಈ ಕಾರಣದಿಂದಲೇ ಇಲ್ಲಿಗೆ ಚುಂಚನಕಟ್ಟೆ ಅಥವಾ ಚುಂಚನಘಟ್ಟ ಎಂಬ ಹೆಸರು ಬಂತು ಎಂದು ಹೇಳಲಾಗುತ್ತೆ. ಸೀತಾ ಲಕ್ಷ್ಮಣ ಸಮೇತರಾಗಿ ಬಂದು ಶ್ರೀರಾಮದೇವರ ನೆನಪಿಗಾಗಿ ಇಲ್ಲಿ ಕೋದಂಡಸ್ವಾಮಿ ದೇವಾಲಯವನ್ನು ನಿರ್ಮಿಸಲಾಗಿದೆ. ಕೋದಂಡವನ್ನು ಕೈಯಲ್ಲಿ ಹಿಡಿದ ಶ್ರೀರಾಮನ ವಿಗ್ರಹವನ್ನು ನೋಡುವುದೇ ಒಂದು ಭಾಗ್ಯ. ರಾಮದೇವರ ಬೆಟ್ಟ. ರಾಮನಗರದ ರಾಮದೇವರ ಬೆಟ್ಟ. ಪುರಾಣ ಪ್ರಸಿದ್ಧವಾದ ರಾಮನಗರದ ರಾಮದೇವರ ಬೆಟ್ಟವು ಬೆಂಗಳೂರಿನಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಹಿಂದೂಗಳ ಪ್ರಮುಖ ಧಾರ್ಮಿಕ ಕೇಂದ್ರಗಳಲ್ಲಿ ಒಂದಾಗಿರುವ ಈ ಬೆಟ್ಟವು ಸಮುದ್ರ ಮಟ್ಟಕ್ಕಿಂತ ನಾಲ್ಕು ಸಾವಿರ ಅಡಿ ಎತ್ತರದಲ್ಲಿದ್ದು, ಬೆಟ್ಟದ ಮೇಲಿರುವ ಪಟ್ಟಾಭಿರಾಮ ದೇಗುಲ ಇಲ್ಲಿನ ಆಕರ್ಷಣೀಯ ಕೇಂದ್ರಬಿಂದು. ವಿಜಯನಗರ ಸಾಮ್ರಾಜ್ಯದ ರಾಜರ ಮಾರ್ಗದರ್ಶನದಲ್ಲಿ ಸಾಮಂತರಾಗಿದ್ದ ಕೆಂಪೇಗೌಡರೇ ಈ ದೇವಾಲಯವನ್ನು ಕಟ್ಟಿಸಿದ್ದರು ಎಂದು ಹೇಳಲಾಗುತ್ತೆ. ಇಲ್ಲಿ ಕಪ್ಪು ಶಿಲೆಯ ವಿಗ್ರಹದಲ್ಲಿ ಪಟ್ಟಾಭಿರಾಮ ಭಕ್ತರಿಗೆ ದರ್ಶನ ನೀಡ್ತಾನೆ. ಪಟ್ಟಾಭಿರಾಮ ದೇಗುಲ ಮಾತ್ರವಲ್ಲದೆ ಇಲ್ಲಿ ರಾಮೇಶ್ವರ ದೇಗುಲವೂ ಕೂಡ ಇದೆ. ಹಿರೇಮಗಳೂರು ಕೋದಂಡರಾಮಸ್ವಾಮಿ ದೇವಸ್ಥಾನ. ಚಿಕ್ಕಮಗಳೂರಿಗೆ ಹೊಂದಿಕೊಂಡಿರುವ ಹಿರೇಮಗಳೂರು ಎಂಬಲ್ಲಿರುವ ಕೋದಂಡಸ್ವಾಮಿ ದೇವಾಲಯ ದಕ್ಷಿಣ ಭಾರತದಲ್ಲಿ ಸ್ಥಾಪಿತವಾದ ಮೊದಲ ರಾಮ ದೇವಾಲಯವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ರಾಮಾಯಣದ ಕಾಲಾವಧಿಯಲ್ಲಿ ಶ್ರೀರಾಮಚಂದ್ರರು ಹಾಗೂ ಗುರು ಪರಶುರಾಮರು ಮುಖಾಮುಖಿಯಾದ ಸ್ಥಳ ಹಿರೇಮಗಳೂರು. ಈ ವೇಳೆ ಪರಶುರಾಮರು ಶ್ರೀರಾಮನನ್ನು ಅವರ ಕಲ್ಯಾಣೋತ್ಸವದ ದರ್ಶನ ಮಾಡಿಸುವಂತೆ ಕೋರಿಕೊಳ್ತಾರೆ. ಪರಶುರಾಮರ ಕೋರಿಕೆಗೆ ಹೋಗಟ್ಟ ಶ್ರೀರಾಮ ಬಲಬದಿಯಲ್ಲಿ ಸೀತಾ, ಎಡಬದಿಯಲ್ಲಿ ಲಕ್ಷ್ಮಣನನ್ನ ನಿಲ್ಲಿಸಿ ಕಲ್ಯಾಣೋತ್ಸವದ ದರ್ಶನ ನೀಡ್ತಾರೆ. ಇಲ್ಲಿ ರಾಮನ ಕೈಯಲ್ಲಿ ಬಿಲ್ಲು ಬಾಣವಿದ್ದರೆ ಸೀತಾಮಾತೆಯ ಮುಖದಲ್ಲಿ ಅರಿಶಿಣವನ್ನು ಇದ್ದು ನಾಚಿಕೊಂಡು ಕಣ್ಣಿನ ದೃಷ್ಟಿ ಕೆಳಮುಖವಾಗಿರುವುದು ತುಂಬ ಸುಂದರವಾದ ವಿಗ್ರಹ. ಹಂಪಿಯ ರಾಮದೇಗುಲಗಳು. ಕರ್ನಾಟಕದ ಸುಪ್ರಸಿದ್ಧ ಪ್ರವಾಸಿ ತಾಣ ಹಂಪಿಯು ರಾಮಾಯಣದೊಂದಿಗೆ ಸಂಬಂಧವನ್ನು ಹೊಂದಿದೆ. ವಿಜಯನಗರ ಸಾಮ್ರಾಜ್ಯದ ವೈಭವಯುತ ಸಾಮ್ರಾಜ್ಯವಾಗಿ ಮೆರೆದಿದ್ದಂತಹ ಹಂಪಿಯ ಸುತ್ತಮುತ್ತಲಿರುವ ತುಂಗಭದ್ರಾ ನದಿಯ ತೀರ ಪ್ರದೇಶವೇ ಹಿಂದೆ ತ್ರೇತಾಯುಗದ ರಾಮಾಯಣದ ಅವಧಿಯಲ್ಲಿ ಕಿಷ್ಕಿಂದೆಯಾಗಿತ್ತು ಎಂಬ ನಂಬಿಕೆ. ಹಿಂದೆ ಶ್ರೀರಾಮನು ಲಕ್ಷ್ಮಣ ಸಮೇತನಾಗಿ ಸೀತೆಯನ್ನ ಹುಡುಕುತ್ತಾ ಹಂಪಿಗೆ ಆಗಮಿಸಿದ್ರಂತೆ. ಇಲ್ಲಿಯೇ ಶ್ರೀರಾಮ ಆಂಜನೇಯ ಭೇಟಿಯಾಗುವುದು ಎಂಬ ನಂಬಿಕೆಯಿದೆ. ಆಂಜನೇಯನ ಜನ್ಮಸ್ಥಳ ಅಂಜನಾದ್ರಿ ಪರ್ವತವು ಹಂಪಿಯ ಸಮೀಪದಲ್ಲಿಯೇ ಇದ್ದು, ರಾಮಾಯಣದ ಅನೇಕ ಸನ್ನಿವೇಶಗಳು ನಡೆದಿರುವುದು ಹಂಪಿಯ ಸುತ್ತಮುತ್ತಲ ಪ್ರದೇಶಗಳಲ್ಲಿ. ಶ್ರೀರಾಮಚಂದ್ರರಿಗೆಂದೇ ವಿಜಯನಗರ ಸಾಮ್ರಾಜ್ಯದ ಅರಸರು ಹಂಪಿಯ ಸುತ್ತಮುತ್ತ ನಾಲ್ಕು ಭವ್ಯ ದೇಗುಲಗಳನ್ನು ನಿರ್ಮಿಸಿದ್ದಾರೆ. ಅವುಗಳೆಂದರೆ ಕೋದಂಡಸ್ವಾಮಿ ದೇವಸ್ಥಾನ, ಪಟ್ಟಾಭಿರಾಮ ದೇಗುಲ, ಹಜಾರ ರಾಮಚಂದ್ರ ದೇಗುಲ ಹಾಗೂ ಮಾಲ್ಯವಂತ ರಘುನಾಥ ಸ್ವಾಮಿ ದೇವಾಲಯಗಳನ್ನು ಸ್ಥಾಪಿಸಿದ್ದಾರೆ. ಇವುಗಳ ಪೈಕಿ ಕೋದಂಡಸ್ವಾಮಿ ದೇವಸ್ಥಾನ, ಮಾಲ್ಯವಂತ ರಘುನಾಥ ಸ್ವಾಮಿ ದೇಗುಲ ಇಂದಿಗೂ ಸುಸ್ಥಿತಿಯಲ್ಲಿದ್ದು ನಿತ್ಯವೂ ಇಲ್ಲಿ ಪೂಜಾ ಪುನಸ್ಕಾರಗಳನ್ನು ನಡೆಸಲಾಗುತ್ತೆ. ಮಾಲ್ಯವಂತ ರಘುನಾಥ ಸ್ವಾಮಿ ದೇಗುಲದಲ್ಲಿ ರಾಮ ಪೂರ್ವಾಭಿಮುಖವಾಗಿ ಪದ್ಮಾಸನದಲ್ಲಿ ಕುಳಿತು ಹೃದಯದ ಮೇಲೆ ಕೈಯಿರಿಸಿಕೊಂಡು ಧ್ಯಾನಸ್ಥ ಸ್ಥಿತಿಯಲ್ಲಿದ್ದಾರೆ. ಇಲ್ಲಿ ಶಸ್ತ್ರಗಳಿಲ್ಲದ ರಾಮದೇವ ದರ್ಶನ ಲಭ್ಯವಾಗುತ್ತೆ. ಕೋದಂಡಸ್ವಾಮಿ ದೇವಸ್ಥಾನದಲ್ಲಿ ಶ್ರೀರಾಮ, ಲಕ್ಷ್ಮಣ, ಸೀತಾ ಹಾಗೂ ಸುಗ್ರೀವರ ಸಹಿತ ಉತ್ತರಾಭಿಮುಖವಾಗಿದ್ದಾರೆ. ಕನ್ಯಾಡಿಯ ಶ್ರೀರಾಮಕ್ಷೇತ್ರ. ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಿಯ ಸನ್ನಿಹವೇ ಇರುವ ಕ್ಷೇತ್ರ ಕನ್ಯಾಡಿಯ ಶ್ರೀರಾಮಕ್ಷೇತ್ರ. ಮಂಗಳೂರಿನಿಂದ ಅರವತ್ತೇಳು ಕಿಲೋಮೀಟರ್ ದೂರ, ಧರ್ಮಸ್ಥಳದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಈ ದೇವಾಲಯವನ್ನು ನಿರ್ಮಿಸಿದವರು ಶ್ರೀ ನಿತ್ಯಾನಂದ ಸ್ವಾಮೀಜಿಯ ಶಿಷ್ಯರಾಗಿರುವ ಶ್ರೀ ಆತ್ಮಾನಂದ ಸರಸ್ವತಿ ಸ್ವಾಮೀಜಿ. ಎರಡು ಸಾವಿರದ ಏಳರಲ್ಲಿ ಇದರ ಪ್ರತಿಷ್ಠಾ ಕಲಶೋತ್ಸವ ನಡೆಯಿತು. ಈ ಸಂದರ್ಭದಲ್ಲಿ ಮೂವತ್ತಾರು ದೇವರ ಗರ್ಭಗುಡಿಗಳು, ರಾಮದೇವರ ಪೂಜಾ ಸ್ಥಳವನ್ನು ಏಕಕಾಲದಲ್ಲಿ ವಿದ್ಯುಕ್ತವಾಗಿ ಆರಂಭಿಸಲಾಯಿತು.
ಶ್ರೀರಾಮ ಇಲ್ಲಿ ಮುಖ್ಯ ದೇವರಾಗಿದ್ದು ಒಂದೇ ಸೂರಿನ ಅಡಿಯಲ್ಲಿ ಮೂವತ್ತಾರು ದೇವರುಗಳ ಗರ್ಭಗುಡಿಗಳಿವೆ. ಕಲಾತ್ಮಕ ಶೈಲಿಯ ದೇವಸ್ಥಾನದಲ್ಲಿರುವ ಮೂರು ಮಹಡಿಗಳಿವೆ. ತಳಮಹಡಿಯನ್ನು ಸಮಾರಂಭ ಹಾಗೂ ಭಜನೆಗಳಿಗೆ ಉಪಯೋಗಿಸಿದರೆ ಎರಡನೇ ಮಹಡಿಯಲ್ಲಿ ಪವಿತ್ರ ಗರ್ಭಗೃಹಗಳಿವೆ. ಮೂರನೇ ಮಹಡಿಯಲ್ಲಿ ಪಟ್ಟಾಭಿರಾಮ ಸನ್ನಿಧಿ ಇದೆ. ಹನುಮಂತ, ನವದುರ್ಗೆಯರು, ನವಗ್ರಹಗಳು ಪೂಜಿಸಲ್ಪಡುತ್ತವೆ. ಎರಡು ಸಾವಿರದ ಏಳರಲ್ಲಿ ಮೂರು ರಥಗಳನ್ನು ನಿರ್ಮಿಸಲಾಗಿದ್ದು ಕ್ಷೇತ್ರದ ವಿಶೇಷ ಆಕರ್ಷಣೆಗಳಾಗಿವೆ. ಶಿಲ್ಪಿಗಳು ರಾಮದೇವರಿಗಾಗಿ ಎಪ್ಪತ್ತೆರಡು ಅಡಿ ಎತ್ತರದ ಬ್ರಹ್ಮರಥವನ್ನು ಕೆತ್ತಿದ್ದಾರೆ. ಇದು ಕರ್ನಾಟಕದಲ್ಲಿರುವ ಪ್ರಮುಖ ರಾಮ ದೇವಾಲಯಗಳ ಬಗ್ಗೆ ಇರುವಂತಹ ಚಿಕ್ಕದಾದ ಮಾಹಿತಿ ಸರಳವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು.